ಏನೇ ಇವಳೆ, ಏ ಇವಳೆ, ಏಯ್ ಏನ್ ಮಾಡ್ತಿದ್ಯಾ? ಏ ಬಾರೆ ಇಲ್ಲಿ.
ಅಪ್ಪ ಯಾಕಪ್ಪ ಯಾಕ ಅಮ್ಮನ್ ಕೂಕಣ್ತಿರಂಗಿದ್ಯಾ? ಯಾಕಪ್ಪ ಯಾಕೇನಾರ ಬೇಕಿತ್ತ? ಏನಾರ ಹೇಳಪ್ಪ, ಏನಾರ ತಗೊಂಬರದಿದ್ರೆ ನಾನೇ ತಗೊಂಬಂದ್ ಕೊಡ್ತೀನಿ. ಹ್ಮ್ ಎಲ್ಲ ಹೋಗ್ತಿರಂಗ್ ಬೇರೆ ಇದೆಯಾ ಬೈಕ್ ತಗೊಂಡ್ಬಿಟ್ಟು? ಇದ್ಯಾಕೆ ಬೈಕ್ ತಗೊಂಬಂದ್ ಇಲ್ಲಿ ಮನೆ ಮುಂದೆ ನಿಲ್ಸಿದ್ಯಾ? ಎಲ್ಲಿ ಹೋಗ್ತಿದ್ಯಪ್ಪ ಇವಾಗ? ಹಾ ಏ ಸ್ವಾನೆ ಬೇರೆ ಇಟ್ಕೊಂಡೈತೆ, ನೀನೆಲ್ಲ ಹೋಗ್ತಿರಂಗಿದ್ಯಲ್ಲಪ್ಪ, ಅಮ್ಮ ಬಿಡುತ್ತ ನಿನ್ಗೆ, ಬೈತ್ಕಂಡ್ ಹೇಳು. ಹ್ಞೂ ಹ್ಞೂ ಎಲ್ಲ ಹೋಗ್ಬೇಡ್ಕೊಂಡ್ ಬಾರಪ್ಪ.
ತಾರೀಕೆ ಈ ಹುಡ್ಗ ನೋಡಿ, ಈ ಹುಡ್ಗನು ಚಿಕ್ಕ ಹುಡ್ಗ ಆಡಂಗ ಆಡ್ತಾ ಇದ್ದಾನೆ. ಆ ಲೇ ಪಾಪ, ಏ ಎಲ್ಲೂ ಹೋಗ್ತಿಲ್ ಕಣೋ, ಇಲ್ಲೇ ಒಂದ್ರೇಟು ತಿಪ್ಟೂರಿಗೆ ಹೋಗ್ತಿದ್ದೀನಿ. ಹ್ಞೂ ಅಲ್ಬೋದಲ್ಲ ಪಾಪ, ಆ, ನೀನು ನಿಮ್ಮಮ್ಮ ಆಡಂಗೆ ಆಡೋದ್ ಕಲ್ತ್ ಬಿಟ್ಟಿದ್ಯಾ ಕಳ್ಳಲ್ಲ. ಎಲ್ಲಾರ ಹೊಲ್ಟ್ರೆ ಆಯ್ತು ಅಲ್ಲ, ಎಲ್ಲೂ ಹೋಗ್ಬೇಡ್ಕೊಂಡು ಸುಮ್ನಿರಪ್ಪ, ಮಳೆ ಬರ್ತೈತೆ, ಬಿಸಿಲು ಚಳಿ ಗಾಳಿ ಅನ್ಕೊಂಡು. ಆ ಏ ಸುಮ್ಕಿರಪ್ಪ, ನೀನು ಗೊತ್ತಾಗಲ್ಲ. ಹ್ಞೂ ಹೋಗ್ಬಿಟ್ಟು ಹಸ್ಕುಳಿಗೆ ಒಂದ್ರೇಟು ಬೂಸ ಖಾಲಿ ಆಗಿದಾವ್ ಕಣೋ. ಹ್ಞೂ ಏನಿನ್ನೊಂದ ಮೂರ್ನಾಲ್ಕು ದಿವಸ ಆಗುತ್ತೆ ಅಷ್ಟೇ. ಹ್ಞೂ ಹೋಗ್ಬಿಟ್ಟು ಅತ್ಲಾಗ ತಗೊಂಬರೋಣಂತ. ನಾನು ಮಳೆ ನಿಲ್ಲುತ್ತೆ ಒಂದ್ ದಿವಸ ಹೋಗ್ಬಿಟ್ಟು ತಗೊಂಬರೋಣಂತ ನಾನು ನೋಡ್ದನಪ್ಪ. ಈ ಮಳೆ ಯಾಕೆ ಕಡಿಮೆ ಆಗಂಗೆ ಇಲ್ಲ, ದಿನ ಬಿಟ್ ದಿನ ದಿನ ಬಿಟ್ ದಿನ ಹಿಂಗೆ ಸ್ವಾನೆ ಇಟ್ಕೊಂತಿದ್ರೆ ಇನ್ನೇನ್ ಮಾಡೋಣ ಹೇಳು. ಹೋಗ್ಬಿಟ್ಟು ಅತ್ಲಾಗಿ ಬೂಸ ತಗೊಂಬರ್ತೀನಿ. ಹಸ್ಗಳಿಗೆ ಮೇವು ಚೆನ್ನಾಗಿರ್ಬೇಕು. ಹ್ಞೂ ಬೂಸ ಕಡಿಮೆ ಆಗೈತೆ, ಮತ್ತೆ ಹಿಂಡಿನೂ ಹಾಕ್ಬೇಕಣ್ಲ ಪಾಪ. ಹ್ಞೂ ಅದಕ್ಕೋಸ್ಕರ ಹೋಗ್ ತಗೊಂಬರ್ತೀನಿ ಕಣ್, ಸುಮ್ನಿರು.
ಅಲ್ಕಣಪ್ಪ, ನೀನು ಬೂಸ ಹಿಂಡಿ ತಗೊಂಬರಕ್ ಹೋಗ್ತಿದ್ಯನ್ನು? ಆ ಯಾ ಇನ್ನು ಮೂರ್ನಾಲ್ಕು ದಿವಸ ಆಗುತ್ತಂತ ಹೇಳ್ತಿದ್ಯಾ? ಆ ಪುರ್ಸತ್ತಾದಾಗ ನಾನೇ ಹೋಗ್ಬಿಟ್ಟು ತಗೊಂಬರ್ತೀನಿ ಕಣ್ ಹೇಳಪ್ಪ. ಹ್ಞೂ ನಿನ್ಗೆ ಗಾಡಿ ಓಡ್ಸಕ್ಕಾಗಲ್ಲ ಏನಿಲ್ಲ, ನೀನು ಸುಮ್ಕೆ ನೀನ್ ಯಾಕೆ ಹೋಗ್ತೀಯ? ಹ್ಞೂ ನೀನು ಹುಷಾರ್ ಬೇರೆ ಇರಲ್ಲ ಏನಿಲ್ಲ, ತಿರ್ಗಾ ಈ ಸ್ವಾನೆಲ್ ಬೇರೆ ತಿರ್ಗಾ ಮಳೆ ಗಿಳಲ್ ನೆನೆದು ಬಂದ್ರೆ ಮತ್ತೆ ತಿರ್ಗಾ ಕಾಯಿಲೆ ಗಿಲೆ ಆದ್ರೆ ಏನು ಯಾರು ಹೊಣೆ ಆಗ್ತಾರೆ ಹೇಳು, ನೀನೇ ಹೇಳು. ಬೇಡ ಕಣ್ ಸುಮ್ನಿರಪ್ಪ. ಹ್ಞೂ ಅಮ್ಮ ಬೈತ್ಕಂಡ್ ಸುಮ್ನಿರು, ನನ್ ಮಾತ್ ಕೇಳು, ನಾನೇ ಹೋಗಿ ತಗೊಂಬರ್ತೀನಿ ಕಣಪ್ಪ. ಹ್ಞೂ
ಏ ಪಾಪ ಕುಮಾರಣ್ಣ, ಇದ್ಯಾಕಲ್ಲ ನೀನು ಹಿಂಗ ಆಡೋದ್ ಕಲ್ತ್ ಬಿಟ್ಟಿದ್ಯಾ ನಿಮ್ಮ ಅಮ್ಮ ಆಡಂಗೆ? ಏ ಸುಮ್ಕಿರಪ್ಪ, ನೀನು ಗೊತ್ತಾಗಲ್ಲ. ಹ್ಞೂ ಆ ಮಂತವ ನನಗೂ ಬೆಳಗ್ಗೆಯಿಂದ ಕುಂತು ಕುಂತು ಎರಡ್ ಮೂರ್ ದಿವ್ಸದಿಂದ ಎಲ್ಲ ಬಲು ಬೇಜಾರಾಗ್ಬಿಟ್ಟೈತ್ ಕಣಪ್ಪ ಅತ್ಲಾಗಿ. ಹ್ಞೂ ಕೈ ಕಾಲೆಲ್ಲ ಹಂಗೆ ಇಟ್ಕೊಂಡ್ ಕಟಾಕಂಗ್ ಆಗ್ಬಿಟ್ಟೈತೆ, ಸುಮ್ಕಿರು. ಹ್ಞೂ ಈ ಕಡೆ ಹಸ್ಕುಳ್ನಾರ ಬಿಟ್ಕೊಂಡು ಹೋಗೋಣಂದ್ರೆ ಒಂದೇ ಸಮನೆ ಮಳೆ, ತೋಟದ ಕಡೆ ಹೊಲದ ಕಡೆ ಎಲ್ಲ ತ್ಯಾವ ಕುಂತೈತೆ. ಹ್ಞೂ ಆ ಹೋಗ್ಬಿಟ್ಟು ಒಂದ್ ರೇಟು ತಿಪ್ಟೂರಿಗೆ ಹೋಗ್ಬಿಟ್ಟು ಹಸ್ಕುಳಿಗೆ ಬೂಸನಾರ ತಗೊಂಬರೋಣ ಅಂತ ನೋಡಿರೆ ನೀನ್ ನೋಡಿದ್ರೆ ಬೇಡ ಕಣಪ್ಪ ನಾನೇ ಹೋಗ್ತೀನಂತಿದ್ಯಾ. ಸುಮ್ಕಿರ್ಲ ಮಗ, ಪಾಪ ನೀನು ಇವಾಗಿನು ಟ್ಯಾಕ್ಟ್ರಿಯಿಂದ ಬೇರೆ ಬ ಟ್ಯಾಕ್ಟ್ರಿ ಹೋಗಿದ್ದ, ಆ ಪಾಪ ನೀನು ಅಲ್ಲಿ ಇಲ್ಲಿ ಹೋಗಿ ಕೆಲ್ಸ ಗಿಲ್ಸ ಎಲ್ಲ ಮುಗಿಸ್ಕೊಂಡ್ ಬರ್ತೀಯಾ. ಸುಮ್ಕಿರು, ಒಂದ್ಗಳಿಗೆ ಸುಧಾರ್ಸ್ಕ, ನಾನು ಹೋಗಿ ತಗೊಂಬರ್ತೀನಿ. ನಿನ್ಗೆ ಯಾಕೆ, ನಾನು ಆರಾಮಾಗಿ ಹೋಗಿ ಆರಾಮಾಗಿ ಬರ್ತೀನಿ, ನೀನ್ ತಲೆ ಕೆಡಿಸ್ಕೊಬೇಡ ಕಣ್, ಸುಮ್ನಿರು. ಅಯ್ಯೋ ಅಯ್ಯ ಅಯ್ಯ, ನಾನ್ ಇಂಥವೆಲ್ಲ ಮಳೆ ಇಂಥ ಗಾಳಿಲೆಲ್ಲ ಎಷ್ಟು ತಿರ್ಗಾಡಿಲ್ಲ, ಎಷ್ಟು ಕೆಲಸ ಮಾಡಿಲ್ ಕಣ್ಲ ಪಾಪ. ಹ್ಞೂ ನೀನ್ ಚೆನ್ನಾಗ್ ಮಾತಾಡ್ತೀಯ ನೀನು, ನೀನೇ ತಲೆ ಕೆಡಿಸ್ಕೊಬೇಡ, ನನ್ಗೇನು ಆಗಲ್ಲ, ಸುಮ್ಕಿರು.
ಅಪ್ಪೋ ಹಂಗಲ್ ಕಣಪ್ಪೋ, ನಾನು ಹೇಳೋದ್ ಕೇಳಿಲ್ಲ ಒಂದ್ರೇಟು. ಹ್ಞೂ ನಾನು ಹಂಗಲ್ ಕಣಪ್ಪ ಹೇಳ್ತಿರೋದು. ಅಲ್ ಕಣಪ್ಪ, ನಿನ್ಗೆ ಇದು ಗಾಡಿ ಬೇರೆ ಸರಿಯಾಗಿ ಓಡ್ಸಕ್ ಬರಲ್ಲ. ಹ್ಞೂ ಒಬ್ರೇ ಹೆಂಗ ಹೋಗ ಒಬ್ರೇ ಹೆಂಗ ಬರ್ತೀರಾ ಪರವಾಗಿಲ್ಲ. ಹ್ಞೂ ಆ ಬೂಸ ಇಟ್ಕೊಂಡ್ಬಿಟ್ಟು ತಿರ್ಗಾ ನಿನ್ ಗಾಡಿಲಿ ಏನಾರು ಬಂದ್ರೆ ನಿನ್ಗೆ ಶಕ್ತಿ ಇಲ್ಲ ಕಣಪ್ಪ ಅಷ್ಟು, ಅವಾಗ್ಲಂಗೆ ಅಥಾರಿಟಿ ಸಿಗಲ್ಲ ಮತ್ತೆ ಗಾಡಿ. ಅದಕ್ಕೆ ಹೇಳ್ತಿರೋದು ಬೂಸು ಚೀಲ ಎಲ್ಲ ಇಟ್ಕೊಂಬರಕ್ ಆಗಲ್ಲ ಏನಿಲ್ಲ ನಿನ್ ಕೈಲಿ, ಸುಮ್ಕಿರಪ್ಪ ಬೇಡ, ನಾನು ಒಂದ್ ದಿವಸ ಹೋಗ್ಬಿಟ್ಟು ಎಲ್ಲ ತಗೊಂಬರ್ತೀನಿ ಅಂತ ಹೇಳಿದ್ರೆ ನನ್ನ ಮಾತೇ ಕೇಳಂಗಿಲ್ವಲ್ಲಪ್ಪ ನೀನು. ಆ ಈ ವಯಸ್ಸಾದಿನ ಕಾಲಕ್ಕೆ ಗಾಡಿ ಗಿಡಿ ಅಲ್ಲಿ ಇಲ್ಲಿ ಏನಾದ್ರೂ ಗುಂಡಿಲಿ ಈ ಮಳೆ ಬೇರೆ ಬಂದಿರೋದಕ್ಕೂ ಅದಕ್ಕೂ ಗುಂಡಿ ಗೋಟ್ರು ಬಿದ್ದಿರುತ್ತೆ. ಹ್ಞೂ ಹೆಚ್ಚು ಕಮ್ಮಿ ಏನಾದ್ರೂ ಗಾಡಿ ಆ ಕಡೆ ಈ ಕಡೆ ವಾಲ್ತು, ಆ ಹಿಂದ್ಗಡೆ ಏನಾರ ಬಂತು, ಹೆಚ್ಚು ಕಮ್ಮಿ ಏನಾರ ಆದ್ರೆ ಯಾರು ಹೊಣೆ ಆಗ್ತಾರೆ ಹೇಳು? ನೀನೇ ಹೇಳಪ್ಪ ಒಂದ್ರಿಟು. ಹ್ಞೂ ನಾನೇನಾರು ಹೇಳಕ್ ಬಂದ್ರೆ ನೀನು ನನ್ನ ಮೇಲೆ ಕೋಪ ಮಾಡ್ಕೊಂತಿದ್ಯಲ್ಲಪ್ಪ. ಆ ನೀನೇ ಅರ್ಥ ಮಾಡ್ಕೊ ಒಂದ್ರಿಟು.
ಅಪ್ಪ ಕುಮಾರಣ್ಣ, ಎಲೆ ನನಗೂ ಗೊತ್ತು ಕಣೋ, ಆದ್ರೆ ನೀನೇನ್ ತಲೆ ಕೆಡಿಸ್ಕೋಬೇಡ ಕಣ್, ಸುಮ್ನಿರು. ಹ್ಮ್ ಹೋಗ್ ಬರ್ತೀನಿ. ಗಾಡಿ ಎಲ್ಲ ನಾನ್ ಚೆನ್ನಾಗೆ ಓಡಿಸ್ತಿಲ್ವಲ್ಲ ಪಾಪ, ಎಷ್ಟು ವರ್ಷದಿಂದ ಓಡಿಸ್ತಿದೀನಿ, ನೀನ್ ನೋಡಿದ್ರೆ ಹಿಂಗ್ ಹೇಳ್ತೀಯಲ್ಲ ಪಾಪ. ಆ ಏನಂದ್ರೆ ನನಗೆ ಈ ಭಾರವಾದ ತೂಕದು ಅದು ಗಾಡಿಲೇ ಇಟ್ಕೊಂಡ್ ಬರಕ್ ಆಗಲ್ಲ ಅಷ್ಟೇ, ಅಥಾರಿಟಿಗ್ ಸಿಗಲ್ ಕಡ್ಲೆ ಪಾಪ. ಹ್ಞೂ ಆ ಬೂಸದ್ದು ನೋಡು, ತೂಕ ಇರುತ್ ನೋಡು. ಹಂಗಾಗಿ ಈಗ ಒಂದ್ ಕೆಲ್ಸ ಮಾಡ್ತೀನಿ ಕಣ್ ಹೇಳು, ನಾನು ಅದಕ್ಕೋಸ್ಕರನೇ ಇನ್ನೇನು ತಿಂಗಳ ತಿಂಗಳ ಹೋಗಕ್ ಆಗಲ್ಲ, ಒಂದ್ ಐದಾರು ಚೀಲ ಒಂದೇ ಸಲ ಒಂದ್ ಐದಾರು ಮೂಟೆ ಒಂದೇ ಸಲ ತಗೊಂಬರ್ತೀನಿ ಕಣ್ ಹೇಳು. ಹ್ಞೂ ಅದಕ್ಕೆ ಅದೇ ಅವ್ನು ನಮ್ಮೂರವ್ನು ಇದಾನಲ್ಲಪ್ಪ, ಅವ್ನು ಇವನ್ ಮಗ, ಅವನು ನಿಂಗಣ್ಣನ ಮಗ ಇದಾನಲ್ಲ, ಅವ್ನಿಗೆ ಹೇಳಿದೀನಿ, ಫೋನ್ ಮಾಡ್ಬಿಟ್ರೆ ಅವ್ನು ಸೀದಾ ಅಲ್ಲೇ ಬೂಸು ಅಂಗಡಿ ತಾವ್ಲೇನೆ ಆಟೋ ತಗೊಂಬರ್ತಾನೆ. ಹ್ಞೂ ಅಲ್ಲಿ ಆಟೋದಲ್ಲಿ ಬೂಸದ್ದು ಎಲ್ಲ ಇಟ್ಕೊಂಡು ಚೀಲ ಎಲ್ಲ ಇಟ್ಕೊಂಡು ಪಾಪ ಅವನೇ ಇಟ್ಕೊಂತಾನೆ, ನಮ್ಗೇನು ಇಟ್ಬರ್ರಾಜ ಅಂತ ಏನ್ ಹೇಳಲ್ಲ. ಅಂಗಡಿಯವ್ರ ಜೊತೆ ಸೇರ್ಕೊಂಡು ಅವನೇನೇನೆ ಬೂಸು ಚೀಲ ಎಲ್ಲ ಇಟ್ಕೊಂಡು ಸೀದಾ ಮನೆ ಮುಂದೆ ಬಂದ್ಬಿಟ್ಟು ಇಳಿಸ್ ಹೋಗ್ತಾನ ಕಣ್ ಹೇಳು. ಹ್ಞೂ ಏನಂದ್ರೆ ಅಲ್ಲಿ ಹೋಗ್ಬಿಟ್ಟು ವ್ಯಾಪಾರ ಮಾಡ್ಬಿಟ್ಟು ತಗೊಂಡು ಆಟೋದಲ್ಲಿ ಹಾಕ್ ಕಳ್ಸೋದು ಅಷ್ಟೇ, ನನ್ಗೆ ಇನ್ನೇನು ಕೆಲಸ ಇಲ್ಲ. ಹ್ಞೂ ಹಂಗೆ ನಂದು ಬಿ ಪಿ ಮಾತ್ರೆಗಳೆಲ್ಲ ಖಾಲಿ ಆಗಿದಾವ್ ಕಣ್ಮಗ. ಹ್ಞೂ ನಿಮ್ಮಮ್ಮ ನಾವು ಶುಗರ್ ಮಾತ್ರೆ, ಬಿ ಪಿ ಮಾತ್ರೆ, ಹ್ಞೂ ಆ ತಲೆನೋವಿನ ಔಷಧಿ ಅವೆಲ್ಲ ಖಾಲಿ ಆಗಿದಾವೆ, ಹೋಗಿ ಮೆಡಿಕಲ್ ಅಲ್ಲೆಲ್ಲ ತಗೊಂಬರ್ಬೇಕು. ಹಂಗೆ ಒಂದ್ ರೇಟು ಏನಾರ ತಿನ್ನ ಗಿನ್ನಕ್ಕೆ ಏನಾರ ತಗೊಂಬರ್ತೀನಿ ಕಣ್ ಹೇಳು. ಹ್ಞೂ ಆ ಹುಡ್ಗ ಸಣ್ಣವನಂತೂ ಏನಾರು ಇಲ್ಲ ಅಂದ್ರೆ ಈ ಚಳಿಗೂ ಅದಕ್ಕೂ ಬೇಜಾರ್ ಮಾಡ್ಕೊಂತಿರ್ತಾನೆ, ಅವನ್ಗೂ ತಿನ್ನಕ್ ಒಂದ್ ರೇಟು ಏನಾರ ತಗೊಂಬರ್ತೀನಿ, ಎಲ್ಲ ಸರಿ ಆಗುತ್ತೆ ಸುಮ್ಕಿರು. ಹ್ಞೂ ನೀನೇನ್ ತಲೆ ಕೆಡಿಸ್ಕೊಬೇಡ, ನಾನು ರಪ್ಪನೋಗ್ರ ಅಪ್ಪನ್ ಬರ್ತೀನಿ ಕಣ್ ಹೇಳ ಮಗ, ನೀನ್ ಚೆನ್ನಾಗ್ ತಲೆ ಕೆಡಿಸ್ಕೊಂತೀಯ ನೀನು. ಆ ನಾನೇನೋ ಹೊಸ್ದಾಗಿ ಹೋಗ್ತಿರಂಗ ಹಂಗ ಆಡ್ತೀಯಪ್ಪ ನೀನು. ಹ್ಞೂ ನೀನು ನಿಮ್ಮ ಅಮ್ಮನ್ ಜೊತೆ ಸೇರ್ಕೊಂಡ್ಬಿಟ್ಟು ಹಿಂಗೆ ಮಾತಾಡೋದ್ ಕಲ್ತ್ಬಿಟ್ಟಿಯಾ ಕಳ್ಳ ಪಾಪ.
ಯಾಕಜ ಯಾಕಜ ಯಾಕೆ ಏನಾಯ್ತಜ? ಆಚೆ ಕಡೆ ನಿನ್ಕೊಂಡ್ಬಿಟ್ಟು ಹಿಂಗೆ ಜೋರ್ ಜೋರಾಗಿ ಮಾತಾಡ್ತಿದ್ಯಾ, ಯಾಕೆ ಏನಾಯ್ತು? ಯಾಕೆ ಒಳಗ್ ಬರಂಗಿಲ್ವಾ? ಆ ಎಲ್ಲೋಗಿದ್ದೀನಿ ನೀ? ಈಟೊತ್ತವರೆಗೂ ಕಾಣ್ತಾನೆ ಇಲ್ವಲ್ಲ ನೀನು? ಆ
ಒಳ್ಳೆ ಸರಿ ಆಗೋಯ್ತು ಕಣೆ ನಿನ್ನಿಂದ. ಅಲ್ ಕಣೆ ಆ ಹುಡ್ಗನ್ ಜೊತೆ ಮಾತಾಡ್ತಿದ್ದಿದ್ದು ನಾನು ಜೋರಾಗಿ ಮಾತಾಡ್ತೀರಂತ ಕೇಳಿಸ್ತಾ ನಿನ್ಗೆ? ಆ ನೀನ್ ಚೆನ್ನಾಗ್ ಮಾತಾಡ್ತೀಯ ನೀನು, ಎಲ್ಲ ಹೋಗಿರೋದ್ ಕಣೆ ಹೇಳು. ನಾನು ಇಲ್ಲೇ ಒಂದ್ರೇಟು ಅಂಗಡಿ ಮಂತ ಹೋಗಿದ್ದೆ ಒಂದ್ ಗಳಿಗೆ ಕೂತ್ಕಣನಂತ. ಹ್ಞೂ ಇನ್ನೇನ್ ಮಾಡೋಣ, ಬೆಳಗಿಂದ ಸಂಜೆ ಗಂಟ ನನಗೂ ಮಂತ ಕುಂತು ಕುಂತು ಬ್ಯಾಸರ ಆಗಂಗ ಆಗ್ತಿತ್ ಕಣಮ್ಮ. ಈ ಮಳೆಲಿ ಎಲ್ಲೂ ಹೋಗಕ್ಕಾಗಲ್ಲ ಏನಿಲ್ಲ, ಬೇಜಾರಾಗಂಗ ಆಗ್ಬಿಟ್ಟೈತತ್ಲಾಗ ಹೋಗು. ಹ್ಞೂ.
ಅಲ್ಲ, ಬೈಕ್ ತಗೊಂಬಂದು ಮನೆ ಮುಂದೆ ನಿಲ್ಸೈತಿ ವಜ್ಜ, ಎಲ್ಲೂ ಹೋಗಲ್ಲ ಅಂತ ನನ್ನ ಮುಂದೆನೆ ನಾಟಕ ಮಾಡ್ತಾ ಇದ್ದಲ್ಲ. ಆ ನನ್ಗೇನ್ ಗೊತ್ತಾಗಲ್ಲ ಅನ್ಕೊಂಡಿರ್ಬೇಕಾ ಈ ವಜ್ಜ? ಆ ಪರವಾಗಿಲ್ಲ, ನೋಡಂತಡಿ ಕೇಳ್ತೀನಿ ಎಲ್ಲ ಹೋಗ್ತೈತಂತ. ಈ ಮಳೇಲಿ ಎಲ್ಲ ಹೋಗ್ತಿರ್ಬೇಕು ಈ ವಜ್ಜ? ಆ ಮೊದ್ಲೇ ಹುಷಾರಿರಲಿ ವಜ್ಜಂಗೆ, ಏನ್ ಮಾಡಕ್ ಯಾಮ ಇಲ್ಲ ಅಂತ ಈ ವಜ್ಜಂಗೆ. ಆ ನೋಡಂತಡಿ ಕೇಳ್ತೀನಿ.
ಓಹೋ, ಇವಳಿಗೆ ಗೊತ್ತಾಯ್ತು ಅನ್ಸುತ್ತಪ್ಪ. ಹ್ಞೂ, ಮಕ ಒಂಥರ ಕೋಪ ಮಾಡ್ಕೊಂಡಂಗ್ ಮಕ ಮಾಡ್ಕೊಂಡ್ಲು ಅಲೆ. ಆ ಬಗ್ಗಿ ಬೈಕಿಗೆ ನೋಡ್ದಾಗ್ಲೇ ನಾನು ಅನ್ಕಂಡೆ, ಹ್ಞೂ ಗೊತ್ತಾಯ್ತಲ್ಲ ಹೊಲ್ಟೈತಿ ವಜ್ಜ ಅಂತ. ಅಲ್ಲೇ ಮಕ ನೋಡ್ ಕೋಪ ಮಾಡ್ಕೊಂಡಿದ್ದು. ಹ್ಞೂ, ಇದ್ಯಾಕೆ ಹಿಂಗ್ ಮಕ ಮಾಡ್ಕೊಂಡೆ ಸಾ? ಯಾಕೆ ಏನಾಯ್ತಿ?
ಅಲ್ಕಣಜ, ನೀನ್ ನೋಡಿದ್ರೆ ನನ್ ಮುಂದೆ ನಾಟಕ ಮಾಡ್ತಿದ್ಯಾ? ನಾಟಕನ ನೀನು? ಆ ನಿಂದು ಒಂದೊಂದಲ್ಲ ಅವತಾರಗಳು ನಾನು ನೋಡೋವರೆಗೆ ನೋಡ್ತೀನಿ ಕಣ್ ಹೇಳು. ಹ್ಮ್, ಎಷ್ಟ್ ದಿವಸ ಅಂತ ನಿಂದು ಅವತಾರಗಳನ್ನ ನೋಡೋದು? ಆ ಬೈಕ್ ಯಾಕೆ ತಗೊಂಬಂದ್ ನಿಲ್ಸಿದ್ಯಾ? ಎಲ್ಲೂ ಹೋಗಲ್ಲ ಅಂತ ಹೇಳ್ತೀಯಾ, ನನ್ನ ಮುಂದೆ ಸುಳ್ ಸುಳ್ಳೆ ಹೇಳ್ತೀಯ ನೀನು. ಬೈಕ್ ಯಾಕಜ್ಜ ತಗೊಂಬಂದ್ ಮನೆ ಮುಂದೆ ನಿಲ್ಸಿದ್ಯಾ? ಎಲ್ಲಿ ಹೋಗ್ತಿದ್ಯಾ ಕರೆಕ್ಟ್ ಆಗಿ ಹೇಳು. ಹ್ಮ್ ಪಾಪ ಕುಮಾರಣ್ಣ ಬರ್ಲಾ ಇಲ್ಲಿ, ನಿಮ್ಮಪ್ಪ ಊಟ ಮಾಡಿಲ್ಲ ಏನಿಲ್ಲ, ಊಟ ಮಾಡ್ಕೊಂಡು ಒಂದ್ ಗಳಿಗೆ ಕುತ್ಕೊಂಡು ಆ ಬೈಕ್ ತಗೊಂಡ್ ಹೋಗ್ಬಿಟ್ಟು ಆ ಶೆಡ್ ಅಲ್ಲಿ ನಿಲ್ಲಿಸ್ಬಾ ತಗ ಇಲ್ಲಿ ಹೇಳ್ತೀನಿ. ಹ್ಮ್, ತಗೊಂಬಂದ್ಬಿಟ್ಟು ಕೀನ್ ಅಂತ ಕೊಡಿಲಿ.
ನೋಡ ನೋಡಿ ಇವ ಅಜ್ಜಿ ಮಾತಾಡೋದು ಪರವಾಗಿಲ್ಲ ಕಣೆ, ನೀನು ಒಂದ್ ರೇಟು ಅಲ್ ಕಣೆ. ಓಹೋ, ಏನ್ ಮನೆ ಮುಂದೆನೇ ಮಂತವ್ಲೆ ಕೂತ್ಕೊಂಡ್ಬಿಡಕ್ ಆಗುತ್ತೇನೆ ಬೆಳಗಿಂದ ಸಂಜೆ ಗಂಟ? ಹಾ, ನೀನ್ ಚೆನ್ನಾಗ್ ಮಾತಾಡ್ತೀಯಮ್ಮ. ಏನ್ ಹಸ್ಗಳಿಗೆ ಮೇವು ಗೀವು ಕುಯ್ಕೊಂಬರೋದು, ಹಸ್ಗಳಿಗೆ ಬೂಸ ಹಿಂಡಿ ತಗೊಂಬರೋದು ಏನು ಬೇಡ ಹಂಗಾರೆ? ಹಾ, ಇಲ್ಲ ಕೂತ್ಕೊಂಡ್ಬಿಡ್ತೀನಿ ಕಣೆ ಹೇಳು. ಹ್ಮ್, ಏನು ಕೆಲಸ ಮಾಡೋದ್ ಬೇಡ, ಏನು ಇಲ್ಲ. ಹ್ಮ್, ನೀನೇನ್ ನೀನು
ಲೇ ಸುಮ್ಕಿರಮ್ಮ, ಅದ್ಯಾಕೆ ಹಿಂಗ್ ಆಡ್ತೀಯ? ಅಪ್ಪಯ್ಯನ ಮೇಲೆ ಯಾಕೆ ಹಿಂಗ್ ರೇಗಾಡ್ತಿದ್ಯಮ್ಮ ನೀನು? ಅಪ್ಪಯ್ಯ ಎಲ್ಲೂ ಹೋಗ್ತಿಲ್ಲ. ಹ್ಞೂ, ಇಲ್ಲ ಒಂದ್ರೇಟು ತಿಪ್ಟೂರಿಗೆ ಹೋಗ್ ಬರ್ತೈತೆ. ಹ್ಞೂ, ಹಸ್ಗಳಿಗೆ ಬೂಸ ಎಲ್ಲ ಖಾಲಿ ಆಗೈತ್ ಕಣಮ್ಮ, ಬೂಸ ತಗೊಂಬರಕ್ ಹೋಗ್ತಿದಾರೆ, ಬೂಸ ಹಿಂಡಿ ಎಲ್ಲ ತಗೊಂಬರಕ್ ಹೋಗ್ತಿದಾರೆ, ಸುಮ್ಕಿರು. ಹ್ಞೂ, ಅದ್ಯಾಕೆ ಹಿಂಗ್ ಅಪ್ಪಯ್ಯನ ಮೇಲೆ ರೇಗಾಡ್ತಿದ್ಯಾ ನೀನು? ಆ ನೀವ್ ಒಂದ್ರೇಟು ನೀವು ಹ್ಞೂ ಮನೆ ಆಚೆ ಕಡೆ ಬಂದ್ಬಿಟ್ಟು ಹಿಂಗ್ ಕಿರ್ಚಾಡ್ತಿರ್ತೀರಪ್ಪ, ಯಾರು ಅಕ್ಕಪಕ್ಕದವ್ರು ನೋಡೋರು ಏನ್ ಅನ್ಬೇಕು? ನಡ್ರಿ ಒಳಿಕಿಲ್ಲ ಸುಮ್ಕೆ. ಹ್ಞೂ ನಡಿಯಮ್ಮ ಒಳಿಕ್ ನೀನು.
ಅಲ್ಕಂಡ್ಲ ಮಗ, ನೀನು ಹಂಗೆ ಮಾತಾಡ್ತೀಯಲ್ಲ. ಆ ಈ ಮಳೆ ಬರ್ತೈತೆ ಈ ಸ್ವಾಮಿಯಲ್ಲಿ, ನಿಮ್ಮ ಅಪ್ಪ ಹಿಂಗ್ ಹುಷಾರಿರಲ್ಲ ಏನಿಲ್ಲ ನೀನು. ಹ್ಮ್, ಅವಜ್ಜ ಎಲ್ ಬೇಕಲ್ಲೇ ಹೊರ್ಟ್ ಬಿಟ್ರೆ ನೀನು ಹೋಗ್ಲಿ ಬಿಡಮ್ಮ ಅಂತ ಹೇಳ್ತೀಯ. ಆ
ಲೇ ಪಾಪ, ಹಂಗಾರೆ ನಿಮ್ಮಮ್ಮ ಹೇಳ್ದಂಗೆ ನಾನು ಎಲ್ಲೂ ಏನು ಹೋಗಲ್ಲ, ಇಲ್ಲೇ ಉಳ್ಕೊಂಡ್ಬಿಡ್ತೀನಿ ಮಂತಾವ್ಲೇದೇನೆ. ಆ ಹಸ್ಗಳಿಗೆ ಬೂಸ ಗೀಸ ಎಲ್ಲ ನಿಮ್ಮಮ್ಮನೇ ತಗೊಂಬಂದ್ ಕೊಡ್ತಾಳೆ ಅಂತ ಕೇಳು. ಹ್ಞೂ, ಅತ್ಲಾಗೆ ಇಲ್ಲೇ ಮಂತಾವ್ಲೆ ಕುತ್ಕೊಂಡ್ಬಿಡ್ತೀನಿ ಸುಮ್ಕೆ.
ಹೇಳಜ್ಜ, ನಿನ್ಗೆ ಹೋಗೋವ್ರಿಗೆ ನಾನು ಬೇಡ ಅಂತ ನಾನು ಹೇಳ್ತಿಲ್ಲ, ಈ ಮಳೇಲಿ ಹೋಗ್ಬೇಡ ಕಣಜ ಅಂತ ಹೇಳ್ತಿರೋದು. ಹ್ಮ್, ನಾನು ಒಂದ್ರಿಟು ಹೇಳೋದು ಅರ್ಥ ಮಾಡ್ಕ. ಹ್ಮ್, ಸುಮ್ಕೆ ನನ್ ಮೇಲೆ ರೇಗಾಡಕ್ ಬರ್ಬೇಡ, ಕೋಪ ಮಾಡ್ಕೋಬೇಡ ನೀನು. ಹ್ಮ್, ಏನು ಒಂದ್ರಿಟು ಹೇಳೋದು ನಿನ್ ಮುಂದೆ ಏನು ಹೇಳಂಗೆ ಇಲ್ಲ ನಾನು ಹಂಗಾರೆ. ಆ
ಆಯ್ತ್ ಕಣ್ ಸುಮ್ನಿರೇ ಇವಾಗ. ಹ್ಞೂ, ಮಳೆ ಕಡಿಮೆ ಆಗೈತ್ ನೋಡಲ್ಲಿ, ಮಳೆ ಬರ್ತಿಲ್ಲ ಏನಿಲ್ಲ. ಹಿಂಗ ರಪ್ಪನೋಗ್ ರಪ್ಪನ್ ಬರ್ತೀನಿ ಕಣ್ ಸುಮ್ನಿರೇ. ಹ್ಞೂ, ನಾನೇನು ಬೈಕಲ್ಲೇನ್ ತಗೊಂಬರಲ್ ಕಣೆ ಬೂಸನು. ಹ್ಞೂ, ಅವನು ಇವನಿಗೆ ಹೇಳಿದಿರಿ, ಆ ನಿಂಗಣ್ಣ ಮಗಂಗೆ ಹೇಳಿದೀನಿ, ಆಟೋದಲ್ಲಿ ಇಟ್ಕೊಂಬರ್ತೀನಿ ಕಣ್ ಸುಮ್ನಿರು. ಹ್ಞೂ, ನೀನ್ ಅದ್ಯಾಕೆ ಹಿಂಗ್ ಚಿಂತೆ ಮಾಡ್ತೀಯ? ಹಂಗೆ ನಿನ್ಗೆ ಶುಗರ್ ನೋವು, ಆ ಬಿ ಪಿ ಮಾತ್ರೆ ಎಲ್ಲ ಖಾಲಿ ಆಗಿದಾವ್ ಕಣೆ. ಹ್ಞೂ, ಎಲ್ಲ ತಗೊಂಬರ್ಬೇಕಣೆ, ಮಾತ್ರೆಗಳೆಲ್ಲ ತಗೊಂಬರ್ಬೇಕು. ಇನ್ನು ತಿಪ್ಟೂರಲ್ಲಿ ಏನೇನಾದ್ರು ಕೆಲ್ಸಗಳಿದಾವ್ ಕಣೆ. ಹೇಳೋದೊಂದ್ರಿಟ್ಟು ಅರ್ಥ ಮಾಡ್ಕಳೆ. ಸುಮ್ನೆ ನನ್ ಮೇಲೆ ಯಾಕೆ ಹಿಂಗ್ ರೇಗಾಡ್ತೀಯೋ? ಥೋ, ಹೋಗತ್ಲಾಗೆ
ಸರಿ ಸರಿ ಆಯ್ತು, ರಪ್ಪನೋಗ್ರ ರಪ್ಪನ ಬಾ. ಹ್ಮ್, ಈ ಸ್ವಾನಿಗಿನಿ ಇಟ್ಕಣ್ತು ಅಂತ ಮತ್ತೆ ಅಲ್ಲೇ ಕುತ್ಕೊಂಬೇಡ, ಗಂಟೆಗಟ್ಲೆ ಮಾತಾಡ್ಕೊಂಡು ಅವ್ರು ಇವ್ರು ಸಿಕ್ಕಿರಂತ. ಹ್ಮ್, ನಿಧಾನಕ್ಕೆ ಜೋಪಾನಾಗ ಹೋಗ್, ಜೋಪಾನಾಗ ಬಾ. ಕತ್ಲಾಗಕ್ಕಿಂತ ಮುಂಚೆ ಬಂದ್ಬಿಡು ಮನೆತಾವ, ಹೆಂಗ?
ಹ್ಞೂ ಸರಿ ಕಣ, ಆಯ್ತು ಹೇಳು, ಹೋಗ್ ಬರ್ತೀನಿ. ಅಲ್ ಕಣೆ, ಏನಾರ ತರಕಾರಿ ಏನಾರ ತಗೊಂಬರ್ಬೇಕಿತ್ತೇನೆ ಮಾರ್ಕೆಟಿಗೆ ಹೋಗ್ಬಿಟ್ಟು? ಏನಾರ ತಗೊಂಬರ್ದಿದ್ರೆ ಹೇಳು, ತಗೊಂಬರ್ತೀನಿ. ಹ್ಞೂ, ಆ ದಿನಸಿ ಸಾಮಾನು ಏನಾದ್ರು ಖಾಲಿ ಗಿಲಿ ಆಗಿದ್ರೆ, ಟೀ ಸೊಪ್ಪು ಅವೆಲ್ಲ ಇದಾವ, ಬೆಲ್ಲ ಟೀ ಸೊಪ್ಪು ಉಪ್ಪು ಅವೆಲ್ಲ ಇದ್ರೆ ನೋಡು, ಖಾಲಿ ಗಿಲಿ ಆಗಿದ್ರೆ ಬೇಕಾದ್ರೆ ತಗೊಂಬರ್ತೀನಿ, ಅದೇನಾರು ಇದ್ರೆ ಹೇಳ್ರಿ ಹೆಂಗ?
ಈಗಳಜ ಸದ್ಯ ಏನು ಬೇಡ, ನೀನು ಹೋಗ್ಬಿಟ್ಟು ಆ ಆಟೋದವ್ರಿಗೆ ಹೇಳ್ಬಿಟ್ಟು ಬೂಸ ಹಾಕಿಸ್ಕೊಂಡು ತಗೊಂಬರೋದ್ ಕಲಿ ಹೋಗು. ಹ್ಮ್, ಇನ್ನೊಂದ್ ದಿವಸ ಬೇಕಾದ್ರೆ ಮಳೆ ಗಿಳೆ ಕಡಿಮೆ ಆಗೋ ದಿವಸ ಬೇಕಾದ್ರೆ ಅವ್ನ್ ಕುಮಾರಣ್ಣ ಹೋಗಿ ತಗೊಂಬರ್ತಾನೆ. ನೀನ್ ಸದ್ಯ ಹೋಗ್, ರಪ್ಪನ ಹೋಗ್, ರಪ್ಪನ ಬಾ ಹೋಗು. ನೀನ್ ಬರೋವರೆಗೂ ನನಗೆ ಒಂಥರ ದಿಗ್ಲಾಗಂಗ ಆಗ್ತಿರುತ್ತೆ, ಭಯ ಆಗ್ತಿರುತ್ತೆ. ಅಯ್ಯ ಆಗ ನಮ್ ತಾತ ಎಲ್ಲ ಹೋಗ್ತಿರಂಗೈತೆ, ಅದ ಬೈಕ್ ತಗೊಂಬಂದ್ ನಿಲ್ಸ್ಬಿಟ್ಟೈತೆ. ಆ ತಿಪ್ಟೂರಿಗೆ ಹೋಗ್ತಿರ್ಬೇಕು ಸಾಮಾನ್ಯಕ್ಕೆ. ನೋಡಂತಡಿ ನಾನು ಕೇಳ್ತೀನಿ, ತಾತ ತಾತ ನಾನು ಬರ್ತೀನಿ ಕಣ್ ತಾತ ಅಂತ. ಹ್ಞೂ, ಹೆಂಗ ನಮ್ ತಾತನ್ ಜೊತೆ ಹೋದ್ರೆ ಮಸಾಲ್ ಪುರಿ, ಪಾನಿಪುರಿ, ಇಲ್ಲ ಮೊಟ್ಟೆ ಪಪ್ಸು, ಹ್ಮ್ ತಿನ್ನೋದಕ್ಕೆ, ಇಲ್ಲ ಕೇಕು ಏನಾದ್ರು ಕೊಡ್ಸ್ಕೊಂಡ್ ಬರುತ್ತೆ. ಹ್ಮ್ ಹ್ಮ್ ನೋಡ ನೋಡ ನಮ್ ತಾತನ್ ಜೊತೆ ಹೋಗ್ತೀನಿ ತಡಿ ಕೇಳ್ತೀನಿ. ಹ್ಮ್, ನಮ್ಮ ಅಪ್ಪ ಬೇರೆ ಐತೆ, ನಮ್ಮ ಅಪ್ಪ ಏನಾದ್ರು ಬೈದ್ರೆ ಏನ್ ಮಾಡೋಣ ಇವಾಗ? ನೋಡೋಣ ನಮ್ ತಾತನ ಹತ್ರ ಕೇಳ್ತೀನಿ ತಡಿ. ತಾತ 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 ಎಲ್ಲ ಹೋಗ್ತಿರಂಗಿದೆಯಲ್ಲ, ಎಲ್ಲ ಹೋಗ್ತೀರ ತಾತ?
ಹೋ ಹೋಗತ್ಲಾಗಿ ಇಷ್ಟೊತ್ತವರೆಗೂ ಇವ್ರ ಅಜ್ಜಿಗೆ ಹೇಳಿ ಸಮಾಧಾನ ಮಾಡಿದಾಯ್ತು. ಇವಾಗ ಈ ನನ್ ಮಗ ಬೇರೆ, ಇವಂದು ಬೇರೆ ನನಗೆ. ಆ ಏನ್ ಮಾಡೋಣಪ್ಪ ಅಜ್ಜಿ ಮೊಮ್ಮಗುಂಗೆ. ಲೇ ಪಾಪ, ಈ ಕಡೆ ಬರ್ಲ, ಇಲ್ಲಿ ಎಲ್ಲ ಹೋಗಿದ್ದೆ, ಹೋಗಿ ಊಟ ಮಾಡಿ ಹೋಗ ಒಳಿಕೆ. ಹ್ಞೂ, ನಿಮ್ಮ ಅಜ್ಜಿ ಏನೋ ಮಾಡೈತೆ, ಹೋಗಿ ಹೊಟ್ಟೆ ತುಂಬ ಊಟ ಮಾಡಿ ಹೋಗು. ಹ್ಞೂ, ನಾನು ಇಲ್ಲೇ ಒಂದ್ರೇಟು ಇಲ್ಲೇ ಕೆಲಸ ಐತೆ, ಪಕ್ಕದೂರಿಗೆ ಹೋಗಿ ಬರ್ತೀನಿ.
ಹ್ಮ್, ಸುಮ್ನಿರ್ತತ, ಏನು ಇಲ್ಲ ನನಗೂ ಗೊತ್ತು. ಪತ್ತೂರಿಗೆ ಏನು ಹೋಗ್ತಿಲ್ಲ, ತಿಪ್ಟೂರಿಗೆ ಹೋಗ್ತಿದ್ದಾನಂತ ಹೇಳು. ಹ್ಮ್, ಸುಳ್ಳು ಸುಳ್ಳೆ ಹೇಳಕ್ ಬರ್ಬೇಡ ನೀನು ನನ್ ಮುಂದೆ. ಹ್ಮ್, ಎಲ್ಲೋಗ್ತಿದ್ದೆ ತಾತ? ತಾತ ನಾನು ಬರ್ತೀನಿ ಕಣ್ ತಾತ ನಿನ್ ಜೊತೆ. ಹ್ಮ್, ನನಗೂ ಕರ್ಕೊಂಡು ಹೋಗ್ ತಾತ, ಪ್ಲೀಸ್ ಕಣ್ ತಾತ, ನಾನು ಬರ್ತೀನಿ. ಹ್ಮ್, ನಾನು ಹಿಂದೆ ಸೀಟಲ್ಲಿ ಕೂತ್ಕೊಂತೀನಿ ಕಣ್ ತಾತ. ಹ್ಮ್, ನೀನ್ ನಿಂತಿಟ್ಟಿಗೆ ನೀನ್ ಗಾಡಿ ಓಡಿಸು. ಹ್ಮ್, ನಾನು ಬರ್ತೀನಿ ಕಣ್ ತಾತ, ನನಗೂ ಕರ್ಕೊಂಡು ಹೋಗ್ ತಾತ, ಪ್ಲೀಸ್ ಕಣ್ ತಾತ. ತಾತ ಏನ್ ಗೊತ್ತಾ, ನಾನು ಬುದ್ಧಿವಂತ ಆಗ್ಬಿಟ್ಟಿದೀನಿ. ಹ್ಮ್, ನಾನು ಅದ್ ಕೊಡಿಸ್ತಾತ, ಇದ್ ಕೊಡಿಸ್ತಾತ, ತಿನ್ನೋದಕ್ಕೆ ಮೊಟ್ಟೆ ಪಪ್ಸ್ ಕೊಡಿಸ್ತಾತ, ಚಿಪ್ಸ್ ಕೊಡಿಸ್ತಾತ ಅಂತ ಏನು ಹಠ ಮಾಡೋದು ಕಣ್ತಾತ. ಸುಮ್ನೆ ನಿನ್ ಜೊತೆ ಬಂದು ನಿನ್ ಜೊತೆ ಬರ್ತೀನಿ ಕಣ್ತಾತ ವಾಪಸ್ಸು, ಅಷ್ಟೇ ಕಣ್ತಾತ. ನನ್ಗೂ ಕರ್ಕೊಂಡು ಹೋಗ್ತಾತ ಪ್ಲೀಸ್ ಕಣ್ತಾತ, ನಾನು ಬರ್ತೀನಿ.
ಏಯ್ ಏಳೆ ಒಂದ್ರೇಟು ಆ ಹುಡ್ಗ ಆಟ ಮಾಡ್ಕೊಂಡು ನಿನ್ಕೊಬಿಟ್ಟ ಕಣೆ, ಏಳೆ ಒಂದ್ರೇಟು ಸಮಾಧಾನ ಮಾಡಿ ಕರ್ಕಳೆ. ಹ್ಞೂ, ಬೇರೆ ಬೆ ಮಿಕ್ಕಿದ ಟೈಮ್ ಅಂದ್ರೆ ಹೆಂಗ ಕರ್ಕೊಂಡು ಹೋಗ್ಬೋದಿತ್ತು. ಮಳೆ ಬೇರೆ ಶುರು ಆಗ್ಬಿಟ್ಟೈತ್ ಕಣೆ. ಹ್ಞೂ, ಆ ಮಳೆಲಿ ಆ ಹುಡ್ಗ ತ ಜ್ವರ ಗಿರ ಬಂದು ಮಲ್ಕೊಳೋನು ಬೇಡ, ನಾನು ಹೆಂಗೋ ರಪ್ಪನೋಗ್ ರಪ್ಪನ ಬರ್ತೀನಿ, ಏನೋ ಒಂದು ಉಪಾಯ ಮಾಡಿ ಕರ್ಕಳೆ ಜೊತೆಲಿ ಹೇಳ್ತೀನಿ. ಹ್ಞೂ.
ಏಯ್ ಪಾಪ ಬಾರ್ಲಾ ಇಲ್ಲಿ, ನಿಮ್ ತಾತ ತಿನ್ನಕ್ಕೆ ನಿನ್ಗೆ ಮೊಟ್ಟೆ ಪಪ್ಸ್ ಅವೆಲ್ಲ ತಗೊಂಬರುತ್ತಂತೆ ಅತ್ಲಾಗಿಂದ ಬರ್ಬೇಕಾದ್ರೆ. ಆ ಇವಾಗ ನೀನು ನಿಮ್ ತಾತನ ಜೊತೆ ಆಟ ಮಾಡ್ಬೇಡ, ಇತ್ಲ ಬಾಯಿಲಿ. ಹ್ಮ್, ಆ ಬೂಸ ಗೀಸ ಎಲ್ಲ ಬ ತಗೊಂಬರಕ್ ಹೋಗ್ತಿರೋ ನಿಮ್ ತಾತ. ಈ ಮಳೆ ಬರಿಲ್ಲ ಅಂದ್ರೆ ಬೇಕಾದ್ರೆ ಕಳಿಸ್ತಿದ್ದೆ, ಈ ಮಳೆಲಿ ನಿಮ್ ತಾತಂಗೆ ಕಳಿಸ್ತಿರಲಿಲ್ಲ. ಅಂತದ್ರಲ್ಲಿ ನಿಮ್ ತಾತ ಹೋಗ್ತೈತೆ ಆಟ ಮಾಡ್ಕೊಂಡು, ಇವಾಗ ತಿರ್ಗಾ ನೀನ್ ಬೇರೆ ಹೋಗ್ತೀನಂತ ಹೇಳ್ತಿದ್ಯಾ. ಸುಮ್ಮಕ್ ಬಾರ ಒಳಿಕೆ.
ಅಯ್ ತಾತ, ಯಾವ ತಾತ ಅಜ್ಜಿಗೆ ನೀನಾದ್ರೂ ಒಂದ್ ರೇಟು, ಆ ನಾನು ಏನು ಮಳೆ ಗಿಳೆ ಏನು ಬರ್ತಿಲ್ಲ ಅಂತ ನೀನಾದ್ರೂ ಒಂದ್ ರೇಟು ಹೇಳು ತಾತ. ಹ್ಮ್, ನಿನ್ ಜೊತೆನೆ ಬಂದ್ ನಿನ್ ಜೊತೆನೆ ಬರ್ತೀನಿ, ನಾನೇನು ಆಟ ಮಾಡಲ್ಲ, ಪ್ಲೀಸ್ ಕಣ್ ತಾತ.
ಇದ್ಯಾಕಲ್ಲ ಪಾಪ ಹಿಂಗಾಟ ಮಾಡೋದ್ ಕಲ್ತೀಯಾ? ಆ ಓಹೋ, ನಿಮ್ ತಾತ ಎಲ್ಲ ಹೋಗಂಗಿಲ್ಲ, ಅಲ್ಲೇ ಅಡ್ಡ ಬಂದ್ಬಿಟ್ಟು ನಿನ್ಕೊಂಡ್ಬಿಡ್ತೀಯ, ನಾನು ಬರ್ತೀನಂತ. ನಿನ್ಗೇನ್ ಮಾಡಕ್ಕೆ ಅಲ್ಲೇನ್ ಕೆಲ್ಸ ಆಯ್ತಾ ನಿನ್ ತಿಪ್ಟೂರಿಗೆ ಹೋಗಕ್ ನಿಮ್ ತಾತನ್ ಜೊತೆ? ಆ ಸುಮ್ಮಗ್ ಬಾಯಿಲಿ ಬಂದ್ ಒಳಿಕೆ ಅದೇನ್ ಕೆಲಸ ಮಾಡ್ಕೊ ಹೋಗ, ಓದ್ಕಣದ ಬರ್ಕಣದ ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡು ಏನಾರ ಮಾಡ್ಕ ನಡಿಯ. ಹ್ಞೂ ಇಲ್ಲಿ ಬಂದ್ಬಿಟ್ಟು ಅಲ್ಲೇ ನಾನು ಬರ್ತೀನಿ ಕಣ್ತಾತ ಅಂತ ಅಡ್ಡ ಬೇರೆ ನಿನ್ಕೊಂಡಿದ್ದಾನೆ. ನಡಿಯ ಒಳಿಕೆ, ಮಳೇಲಿ ಏನ್ ಮಾಡಕ್ ಹೋಗ್ತೀಯ?
ಸರಿ ಕಣಪ್ಪ, ಆಯ್ತು, ಎಲ್ಲೂ ಏನು ಹೋಗನ್ ಬಿಡಪ್ಪ. ಹ್ಮ್, ಓದ್ಕೊಂತೀನಿ ಒಳಗ್ ಹೋಗ್ಬಿಟ್ಟು. ಒಂದೇ ಒಂದ್ ಮಾತಾದ್ರೂ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ದ ನೀನು ಅಪ್ಪಯ್ಯನ ಮುಂದೆ. ಆಯ್ತು ಆಯ್ತು ಬಿಡು ತಾತ, ಇಷ್ಟೇ ನೀನು. ಹ್ಮ್, ಇನ್ನೊಂದ್ ದಿವಸ ನಿನಗ್ ಮಾತಾಡ್ತಿದ್ರೆ ಕೇಳು, ನಾನು ನಿನ್ ಮೇಲೆ ಟೂ ಬಿಟ್ಟಿದ್ದೀನಿ ಕಣ್, ಹೋಗು. ಹ್ಮ್, ಜೋಪಾನಾಗ ಹೋಗ್ಬಾರ ಜೋ. ಹ್ಮ್,
ಹೇಳಿ ಹೋಗ್ ಬರ್ತೀನಿ, ನೀನ್ ಅದ್ಯಾಕೆ ಹಿಂಗ ಆಡ್ತೀಯೋ?
ಹಂಗ ಅಪ್ಪಯ್ಯ ಇರಿಲ್ಲ ಅಂದ್ರೆ ಹೆಂಗ ತಾತನ್ ಜೊತೆ ತಿಪ್ಟೂರ್ಗಾರ ಹೋಗ್ ಬರ್ಬೇಕಿತ್ತು. ಹ್ಮ್, ಅಪ್ಪಯ್ಯ ಬೇರೆ ಐತಿ, ಅಪ್ಪಯ್ಯನ ಮುಂದೆ ಆಟ ಮಾಡಬಾರ್ದು, ಬೈಯುತ್ತೆ. ಹ್ಮ್, ಅದಕ್ಕತ್ಲಾಗ ಸುಮ್ನಾಗ್ಬಿಟ್ಟೆ.
ಓಹೋ ಹೋ, ನಮ್ ರಂಗಪ್ಪ ಎಲ್ಲೋ ಗಾಡಿ ತಗೊಂಡೆಲ್ಲ ಹೊಲ್ಟ. ಹಾ, ಎಲ್ಲ ಹೋಗ್ತಿರಂಗಿದ್ದಾನೆ ನೋಡಂತಡಿ, ಕೇಳೋಣ ಎಲ್ಲ ಹೋಗ್ತಿದ್ದಾನಂತ. ಎಲೆ ಎಲೆ ಎಲೆ, ಎಲ್ಲ ಹೋಗ್ತಿರೋದು ರಂಗಪ್ಪ? ಹಾ, ಗಾಡಿ ತಗೊಂಡೆಲ್ಲ ಬೈಕಲ್ಲಿ ಹೋಗ್ತಿದ್ಯಾ? ಎಲ್ಲಿ ತೋಟದ ಹತ್ರ ಏನ?
ಏ ಲೇ ಲೇ ಶಂಕರಪ್ಪ, ತಡಿಲ ತಡಿಲ ಒಂದ್ರಿಟು, ಮೊದ್ಲು ಗಾಡಿ ನಿಲ್ಲಿಸ್ಬಿಟ್ಟು ಇಳಿದು ಮಾತಾಡ್ತೀನಿ ತಡಿ. ಹ್ಞೂ, ನೀನ್ ಅದೇ ಯಾಕೆ ಹಿಂಗ್ ಅಡ್ಡ ನಿನ್ಕೊಂಡಿದೀಯ ಗಾಡಿ ಅಡ್ಡಕ್ಕೆ? ಹ್ಞೂ, ಸೀದಾ ಗಾಡಿ ಅಡ್ಡಕ್ಕೆ ಬಂದ್ ನಿನ್ಕೊಂಡ್ಬಿಡ್ತೀಯಪ್ಪ ಎಲ್ಲಾರು ಹೋದ್ರುನು. ಈ ಕಡೆ ಬಾರಲ್ಲ, ಈ ಕಡೆ. ಅಲ್ಲ ಶಂಕರಪ್ಪ, ಆ ನಿನ್ಗೇನು ಗೊತ್ತಾಗಲ್ವಲ್ಲ? ಬೈಕ್ ಎಲ್ಲಾರು ಹೋಗ್ತಿದ್ರೆ ಆಯ್ತು, ಬೈಕ್ ಅಡ್ಡ ಬಂದ್ ನಿನ್ಕೊಂಡ್ಬಿಡ್ತೀಯಲ್ಲ, ಆ ಎಲ್ಲಿ ಹೋಗ್ತಿದ್ಯಾ ಅಂತ ಸೈಡಿಗೆ ಜಾಗ ಬಿಡೋದಲ್ವೆಲ್ಲ, ನಿನ್ಗೇನು ಗೊತ್ತಾಗಲ್ ಕಳ್ಳಿ ನಿನ್ಗೆ. ಥೋ ಹೋಗತ್ಲಾಗೆ.
ಯಾ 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 ನಿಂದೊಳ್ಳೆ ಕತೆ ಆಗೋಯ್ತು ಕಣೋ. ಹ್ಞೂ, ಎಲ್ಲಿ ಹೋಗ್ತಿದ್ಯಾ ಅಂತ ಕೇಳ್ದೆ ಕಣಪ್ಪ ಆಟೆ. ಹ್ಞೂ, ಇಲ್ಲೇ ಹೋಗ್ತಿದ್ದೇನಂತ ಹೇಳ್ಬಿಟ್ಟು ಸೀದಾ ಬೈಕಲ್ಲಿ ಹೋಗ್ಬೋದಲ್ಲ ನೀನು? ನಿಲ್ಲಿಸ್ಕೊಂಡು ನಿನ್ಕೊಂಡು ಮಾತಾಡಂತ ನಾನೇನು ಹೇಳ್ದೇನ ನಾನು? ಪರವಾಗಿಲ್ಲ ಕಣ, ನೀನು ಒಂದ್ರಿಟು. ಸರಿ ಕಣ, ಆಯ್ತು ಬಿಡಪ್ಪ. ಯಾನ ಆ ನಂದು ಗೆಳೆಯ ಅಂತ ಏನೋ ಮಾತಾಡ್ಸಕ್ ಬಂದ್ರೆ ನೀನು ಹಿಂಗೆಲ್ಲ ಮಾತಾಡ್ತೀಯ. ಸರಿ ಬಿಡು, ಹೋಗ್ತೀನಿ. ಮಾತಾಡ್ಸೋಣಂತ ಮಾತಾಡ್ಸಿರೆ ಓ ಗಾಡಿ ಅಡ್ಡ ನಿಲ್ಸ್ಕೊಂಡು ಮಾತಾಡ್ತೀಯಲ್ಲೋ ಅಂತ ಕೇಳ್ತಾನಲ್ಲ ನನಗೆ. ಹ್ಞೂ, ಇನ್ನೊಂದ್ ದಿವಸ ಮಾತಾಡ್ಸಿದ್ರೆ ಕೇಳಿ ಇವನಿಗೆ.
ಹೋ, ಕೋಪ ಮಾಡ್ಕೊಂಡ ಅನ್ಸುತ್ತೆ. ಲೇ ಲೇ ಶಂಕರಪ್ಪ, ಇವನು ಮೊದ್ಲಿಂದಾನು ಅಷ್ಟೇ. ಹ್ಞೂ, ಚಿಕ್ಕವನಿಂದಲೂ ಒಂದೊಂದ್ ಮಾತಿಗೂ ಕೋಪ ಮಾಡ್ಕೊಂಡು ಮುನಿಸ್ಕೊಂಡ್ಬಿಡ್ತಾನೆ, ಚಿಕ್ಕ ಮಕ್ಳು ಮುನಿಸ್ಕೊಂಡಂಗೆ. ತಿರುಗ್ಲಾ ಈ ಕಡೆ. ಲೇ ಏ ಹಂಗಲ್ ಕಣೋ ನಾನು ಹೇಳಿದ್ದು, ನನ್ಗೆ ಈ ಬೈಕು ಅಥಾರಿಟಿ ಸಿಗಲ್ಲ ಏನಿಲ್ಲ, ಅದಕ್ಕೆ ಬಂದ್ಬಿಟ್ಟು ನೀನು ಅಡ್ಡ ನಿನ್ಕೊಂಡ್ಬಿಟ್ರೆ ಏನಾರ ಹೆಚ್ಚು ಕಮ್ಮಿ ಏನಾರ ಆದ್ರೆ ಹಂಗಂತ ಮಾತಾಡಕ್ಕೆ ಹೇಳ್ದೆ ಕಣ, ಹಂಗ ಹೇಳಕ್ ಹೋದೆ ನಾನು. ಹ್ಞೂ, ನೀನ್ ಏನೋ ಒಂಥರ ಅರ್ಥ ಮಾಡ್ಕೊಂತೀಯಪ್ಪ ನೀನು. ತಿರ್ಗಾ ಈ ಕಡೆ ಸಾಕು ಕೋಪ ಮಾಡ್ಕೊಂಡಿದ್ದು.
ಕಣ ಹೋಗು, ನೀನೆಲ್ಲ ಹೋಗ್ತಿದ್ಯಾ ಸುಮ್ಕೆ ನಾನು ನಿನಗೆ ಅಡ್ಡ ಹಾಕ್ಬಿಟ್ಟು ನಿಲ್ಸ್ಕೊಂಡ್ಬಿಟ್ಟೆ, ಹೋಗ್ ಹೋಗು.
ಯಾಕಲ್ಲ ಹಿಂಗ ಆಡ್ತೀಯ ಈಗ ನಿನ್ ಕಾಣ್ತೀಯಾ ಇಲ್ಲ ಹೋಗ ನಾನು ಅಷ್ಟೇನಾ ಹಂಗಾರೆ?
ಇಂಥವೆಲ್ಲ ಮಾತಾಡು. ಕೇಳು, ಅದೆಲ್ಲ ಹೋಗ್ತಿದ್ಯಾ ಅಂತ, ಅದ್ಯಾಕೆ ಹಿಂಗ ಆಡ್ತಿದ್ಯಾ, ಎಲ್ಲಿ ಹೋಗ್ತಿದ್ಯಾ ಅಂತ ಹೇಳ್ಬಿಟ್ಟು ಹೋಗು. ಅದೆಲ್ಲ ಹೋಗ್ತಿದ್ಯಾ ಏನೋ, ಸುಮ್ಕೆ ನಿನ್ಗೂಟ ಒತ್ತಾಗ್ಬಿಡುತ್ತೆ ಮತ್ತೆ.
ಆ, ಎಲ್ಲೂ ಇಲ್ ಕಣೋ, ಇಲ್ಲೇ ತಿಪ್ಟೂರಿಗೆ ಹೋಗ್ತಿದ್ದೀನಿ ಕಣೋ, ತೋಟ ತಾವೇನು ಹೋಗ್ತಿಲ್ಲ. ಹ್ಞೂ ಆ, ಇನ್ನೇನು ಈತ ಯಾವ್ದಲ್ಲಿ ತೋಟದ ಹತ್ರ ಗಾಡಿ ಎಲ್ಲಿ ಹೋಗುತ್ತೋ, ತಿಪ್ಟೂರಿಗೆ ಹೋಗ್ತಿದ್ದೀನಿ ಒಂದ್ರೇಟು. ಹಸ್ಗಳಿಗೆ ಬೂಸ ಹಿಂಡಿ ಎಲ್ಲ ಖಾಲಿ ಆಗ್ಬಿಟ್ಟಿದಾವೆ, ಅದಕ್ಕೆ ಹೋಗಿ ತಗೊಂಬರೋಣ ಅಂತ ಹೋಗ್ತಿದ್ದೀನಿ ಕಣಪ್ಪ. ಹ್ಞೂ ಆ, ಅದಕ್ಕೆ ಹೋಗ್ತಿದ್ದೆ, ಆ, ಅಷ್ಟ್ರಲ್ಲಿ ನೀನ್ ಅಡ್ಡ ಬಂದೆ ನೋಡಪ್ಪ, ಅಷ್ಟೇ, ಇನ್ನೇನಿಲ್ಲ. ಹ್ಞೂ ಸರಿ, ನಾನು ಹೋಗಿ ಬರೋದ ಹಂಗಾರೆ.
ಏನಲ್ಲ ರಂಗಪ್ಪ, ತಿಪ್ಟೂರಿಗೆ ಹೋಗ್ತಿದ್ಯಾ ಬೂಸ ತಗೊಂಬರಕ್ಕೆ? ಆ ಹೆಂಗ ಒಳ್ಳೇದಾಯ್ತು ಕಣ್ ಹೇಳು. ಹ್ಞೂ, ನಾನು ನಿಲ್ಸಿ ನಿನಗೆ ಕೇಳಿದ್ದಕ್ಕೂ ನೀನು ಹೇಳಿದ್ದಕ್ಕೂ ಸರಿ ಆಗೋಯ್ತು ಕಣ್ಲ ರಂಗಪ್ಪ. ಹಾ ಲೇ, ನಮ್ದು ಇಂಡಿ ಬೂಸ ಎಲ್ಲ ಖಾಲಿ ಆಗ್ಬಿಟ್ಟಿದಾವ್ ಕಣೋ, ನಮ್ಮ ಸ್ಕೂಲ್ಗೂನು ಖಾಲಿ ಆಗಿದಾವ. ಏನ್ ಇನ್ನೊಂದ್ ಎರಡು ದಿವಸ ಆಗುತ್ತೆ ಅಷ್ಟೇ. ಆ ನಡಿ, ನಾನು ಬರ್ತೀನಿ, ಇಬ್ರಾಳು ಹೋಗ್ಬಿಟ್ಟು ತಗೊಂಬರೋಣ ಅತ್ಲಾಗ ಇನ್ನೇನ್ ಮಾಡೋಣ. ಹ್ಞೂ ಅಲ್ ಕಣೋ, ಏ ಇನ್ನೇನ್ ಬರಲ್ ಕಣ ಹೋಗಪ್ಪ, ಇಲ್ಲಿ ಇನ್ನೆಲ್ ಜಾಗ ಆಗುತ್ತೆ. ಹ್ಞೂ
ಇದ್ಯಾಕಲ್ಲ ಹಿಂಗ್ ಹೇಳ್ತೀಯ, ಬರ್ತೀನಂತ ಹೇಳ್ಬಿಟ್ಟು ಇವಾಗ ಬರಲ್ಲ ಅಂತ ಹೇಳ್ತಿದ್ಯಾ, ಯಾಕಲ್ಲ, ಯಾಕೇನಾಯ್ತು? ಆ
ಏನಿಲ್ ಕಣೋ, ಏ ಇವಾಗ ಬೂಸ ನೀನು ನಿನ್ ಗಾಡೀಲಿ ನೀನೊಂದು ಇಟ್ಕೊಂಡ್ ಬರ್ತೀಯಪ್ಪ. ಹ್ಞೂ, ನಾನು ಎಲ್ಲಿ ಇಟ್ಕೊಂಬರಕ್ಕಾಗುತ್ತೆ? ಹ್ಞೂ, ಇಬ್ರಾಳು ಕೂತ್ಕೊಂಡ್ಬಿಟ್ಟು ಹಂಗೆಲ್ಲ ಇಟ್ಕೊಂಬರ್ಬಾರ್ದು ಕಣಪ್ಪ. ಹ್ಞೂ, ಮತ್ತೆ ವಯಸ್ಸಾದಿನ ಕಾಲಕ್ಕೆ ಏನಾರು ಹೆಚ್ಚು ಕಮ್ಮಿ ಆದ್ರೆ ಯಾರು ಹೊಣೆ ಆಗ್ತಾರೆ? ಬೇಡ ಕಣ ಹೋಗು. ಹ್ಞೂ, ನಾನು ಇನ್ನೊಂದ್ ದಿವಸ ಹೋಗ್ಬಿಟ್ಟು ನಾಳೆ ನಾಡ್ದ್ರಲ್ಲಿ ಹೋಗಿ ಪುರ್ಸೊತ್ ಮಾಡ್ಕೊಂಡು ಹೋಗಿ ತಗೊಂಬರ್ತೀನಿ, ಹೋಗಿ ನೀನು ತಗೊಂಬ ಹೋಗು.
ಏ ಶಂಕರಪ್ಪ, ಏ ಬಾರಲ್ಲ ಹೋಗೋಣ, ನಾನು ಯಾವತ್ತು ಏನು ಬೈಕಲ್ಲೇನು ಬೂಸ ಗೀಸ ಏನು ಇಟ್ಕೊಂಬರೋದು ಕಣ್ ಬಾರೋ. ಹ್ಞೂ ಹಂಗೆಲ್ಲ ಇಟ್ಕೊಂಬರಕ್ ಹೋಗ್ಬಾರ್ದು. ಹ್ಞೂ ಒಂದ್ ನೂರು ಇನ್ನೂರು ರೂಪಾಯಿ ಬಾಡಿಗೆ ಕೊಟ್ಟರು ಪರವಾಗಿಲ್ಲ, ಆ, ಒಂದ್ ಇನ್ನೂರು ಮುನ್ನೂರು ರೂಪಾಯಿ ಯಾವತ್ತೂ ಕೂಡ ಅಷ್ಟೇ ಬೈಕ್ ಗೀಕಲ್ಲಿ ಹಿಂಗೆಲ್ಲ ಇಟ್ಕೊಂಬರಕ್ ಹೋಗ್ಬಾರ್ದು, ಅಥಾರಿಟಿಗೆ ಸಿಗಲ್ಲ ಏನಿಲ್ಲ. ಹ್ಞೂ ನಾನು ಆಟೋ ಮಾಡ್ಕೊಂಡ್ ತಗೊಂಬರ್ತೀನಿ ಕಣ್ ಬಾ, ಅವ್ನು ನಿಂಗಣ್ಣನ ಮಗಂದು ಆಟೋಗೆ ಹೇಳಿದೀನಿ, ಆ, ನೀನು ಅದ್ರಲ್ಲೇನೆ ಅದೆಷ್ಟು ಬೇಕು ಹಿಂಡಿ ಬೂಸ ಇಟ್ಕೊಂಡ್ ಬರುವಂತೆ ಕಣ್ ಬಾ, ಹೆಂಗ ಸರಿ ಆಗ್ಬಿಡುತ್ತೆ. ಬಾಡಿಗೆ ಹೆಂಗ ಇಬ್ರಾಳುನು ಅರ್ಧ ಅರ್ಧ ಮಾಡ್ಕೊಂಡ್ರೆ ಆಗುತ್ತೆ.
ಹಂಗನ್ನಪ್ಪ. ಹ್ಞೂ ಸರಿ ಕಣ, ಆಯ್ತು ಹೇಳು ಹಂಗಾರೆ. ಆಟೋಗೆ ಹೇಳಿದಿದ್ರೆ ಪರವಾಗಿಲ್ಲ ಕಣ, ಹೆಂಗ ಹೋಗಿ ತಗೊಂಬರನ್ ಕಣ ಹೇಳು. ನಾನು ಒಂದ್ ಎರಡು ಮೂಟೆ ಬೂಸ ಒಂದ್ ಎರಡು ಮೂಟೆ ಹಿಂಡಿ ತಗೊಂಬಂದ್ ಬಿಡ್ತೀನಿ ಅತ್ಲಾಗಿ. ಓ ಆಗಾಗಲ ಹೋಗ್ ಬರಕ್ ಹೋಗ್ ಬರೋದು ಆಗಲ್ಲ, ಈ ಕಡೆ ಹೊಲ್ತಾವ ತೋಟತಾವೆಲ್ಲ ಈಗ ರಾಗಿ ಬಿತ್ತನೆ ಬೇರೆ ಮಾಡ್ಬೇಕು, ಪುರ್ಸೊತ್ ಸಿಗಲ್ಲ. ಹೋಗತ್ಲಾಗ ತಗೊಂಬರೋ ನಡಿ ಹಂಗಾರೆ, ಬರ್ತೀನಿ. ಹ್ಞೂ ಅಲ್ಬೋದಲ್ಲ ರಂಗಪ್ಪ? ಹ್ಞೂ, ಇವಾಗ ಈ ಮಳೆ ಬಂದ್ಬಿಟ್ರೆ ಏನೆಲ್ಲ ಮಾಡೋದು? ಹ್ಞೂ, ಬಿರ್ ಬಿರ್ನ ಗಾಡಿ ಓಡ್ಸಂಗಾರೆ ಹೋಗಿ ಬಂದ್ಬಿಡೋಣ ಅತ್ಲಾಗಿ. ಹ್ಞೂ, ಇನ್ನೊಂದು ನಾನ್ ಬೇರೆ ದುಡ್ಡು ಬೇರೆ ಇಟ್ಕೊಂಬಂದಿಲ್ ಕಣೋ. ಹ್ಞೂ, ನನಗೆ ತಿಪ್ಟೂರಿಗೆ ಹೋಗ್ತೀವಂತ ಗೊತ್ತಿಲ್ಲ ಏನಿಲ್ಲ, ಹಂಗೆ ಮೊನ್ನೆ ಥರನೇ ದುಡ್ಡು ಐತಪ್ಪ, ಹೋಗಿ ತಗೊಂಬರೋಣ ದುಡ್ಡನ್ನ ಒಂದ್ರಿಟು. ಹಿಂಗ್ ಹೋಗ್ ರಪ್ಪನ್ ಹೋಗಿ ರಪ್ಪನ್ ಬಂದ್ಬಿಡಣ ಬಾ.
ಏ ಎಲ್ಲ ಒತ್ತಾಗೈತ್ ಕಣೋ, ತಿರ್ಗಾ ಮಳೆ ಗಿಳ ಬಂದ್ಬಿಟ್ಟು ಮಳೆಲಿ ನಿನ್ಕೊಂಡ್ಬಿಡ್ತೀವಿ. ನನ್ನ ಮಾತು ಕೇಳು. ಹ್ಞೂ ದುಡ್ಡು ಬೇಕಾದ್ರೆ ನಾನು ಕೊಡ್ತೀನಿ, ಮಂತಾವ್ ಬಂದಾದ್ಮೇಲೆ ಬೇಕಾದ್ರೆ ನೀನು ಅದೇನ್ ಕೊಡುವಂತೆ, ಆ, ವಾಪಸ್ ಕೊಡುವಂತೆ ನನಗೆ. ಬಾರಪ್ಪ ಹೋಗ್ ಬರೋಣ ಅತ್ಲಾಗಿ, ತಗೊಂಬಂದ್ಬಿಡೋಣ ಅತ್ಲಾಗಿ.
ಲೇ ಲೇ ರಂಗಪ್ಪ, ನಿಧಾನಕ್ಕೆ ಹೋಗು, ಮಳೆ ಗಿಳೆ ಬಂದ್ಬಿಟ್ಟು ಎಲ್ಲ ಅಟ್ಲಗಿಟ್ಲ ಆಗಿರುತ್ತೆ ಮತ್ತೆ. ಹ್ಞೂ ನಿಧಾನಕ್ಕೆ ಹೋಗಪ್ಪ, ಮತ್ತೆ ಯಾಕೆ ಬೇಕು ಮತ್ತೆ?
ಸುಮ್ಮ ಕುಕ್ಕಾಳ. ಆಹಾ, ಏನ್ ಅಪರೂಪಕ್ಕೆ ನಾನು ಗಾಡಿ ಓಡಿಸ್ತಿದ್ದೀನಿ ಹಂಗಾರೆ? ನನಗೇನ್ ಗಾಡಿ ಓಡ್ಸಕ್ ಬರಲ್ಲ ಅಂತ ಕಡಿದ್ಯಾ? ಸುಮ್ಮ ಕುಕ್ಕಾಳ ಹಿಂಗೆ ನೀನು. ಹ್ಞೂ, ನನಗೆ ಓಡ್ಸೋದು ಗೊತ್ತೈತೆ.
ಏನಪ್ಪ ನಿಧಾನಕ್ಕೆ ಹೋಗೋ ಬಂದ್ರಿಟು.
ಬೆಳಗ್ಗೆಯಿಂದ ಯಾಕ ವ್ಯಾಪಾರನೇ ಕಡಿಮೆ ಆಗ್ಬಿಟ್ಟೈತಪ್ಪ. ಆ ಈ ಮಳೆ ಬರ್ತಿರೋದಕ್ಕೂ ಅದಕ್ಕೂ ಜನಗಳು ಒಂದ್ ಸ್ವಲ್ಪ ಕಡಿಮೆನೇ ಇವತ್ತು. ಹ್ಞೂ
ಪಾಪ ರಂಗಪ್ಪ, ಇವ್ನು ಶೇಖರಪ್ಪ ಇದಂಗ್ ಕಣ ಇವನು. ಹ್ಞೂ ಅವನು ಅಯ್ಯೋ ಅವ್ರ ಅಪ್ಪ ಇರ್ಬೇಕಿತ್ತು ಕಳ್ಳ. ಅವ್ರ ಅಪ್ಪ ಇದ್ರೆ ಒಂದ್ ಸ್ವಲ್ಪ ಗೀಡ್ಸ್ ಕೊಡೋನು, ನಮ್ಗೂನು ಲಾಸ್ ಆಗಲ್ಲ. ಈ ಹುಡ್ಗ ಆ ಏನಂದ್ರೆ ಒಂದ್ ಸ್ವಲ್ಪ ಇದ್ ಮಾಡಲ್ಲ ಕಣಪ್ಪ. ಹ್ಞೂ ಕಡಿಮೆ ಮಾಡಲ್ಲ ದುಡ್ಡನ್ನ, ಅದೇ ಬೇಜಾರು ಇವನ ಹತ್ರ ತಗೊಳಕ್ಕೆ. ಹ್ಞೂ ಬೇರೆ ಅಂಗಡಿಗಾರ ಹೋಗೋಣ ಅತ್ಲಾಗಿ.
ಸುಮ್ಮ ಬಾರ್ಲ ಶಂಕರಪ್ಪ ಲೈ, ಆ ಏನ ನೋಡ ಹಾಕೊಡ್ತಾನ ಕಣ್ ಬಾ, ನೋಡೋಣ ಮಾತಾಡೋಣ ಮೊದ್ಲು. ಹ್ಞೂ, ಎಲ್ಲ ಮಾತಾಡೋಕ್ಕಿಂತ ರೇಟ್ ಗೀಟ್ ಎಲ್ಲ ಮಾತಾಡಿ ಇದ್ ಮಾಡೋದಕ್ಕಿಂತ ಆ ಸುಮ್ನೆ ಹೋದ್ರೆ ಆಗುತ್ತೆಲ್ಲ. ಬಂದು ಹಿಂಗ್ರಪ್ಪನ ಏನು ಕೇಳ್ದಂಗೆ ಕೇಳ್ದಂಗೆ ಹೇಳ್ದಂಗೆ ಕೇಳ್ದಂಗೆ ಸುಮ್ಕೆ ಹೋದ್ರೆ ಸರಿ ಆಗಲ್ಲ. ತಡಿ ಒಂದ್ರಿಟು ನೋಡೋಣ, ಅವ್ರ ಅಪ್ಪ ಏನ್ ರೇಟ್ ಹಾಕೊಡ್ತಿತ್ತಲ್ಲ ಬೂಸ ಹಿಂಡಿ ದಿನ ಅಲ್ವಾ, ಸಲ ಸಲ ಬಂದಾಗ ಹಂಗ ಹಾಕ್ಕೊಟ್ರೆ ಬೇಕಾದ್ರೆ ತಗೊಂಡ್ ಹೋಗನ್ ಸುಮ್ಕಿರು. ಅದ್ಯಾಕೆ ಹಿಂಗ ಆತರ ಮಾಡ್ತೀಯ? ಈ ಮಳೆಲಿ ಅಲ್ಲಿ ಇಲ್ಲಿ ಯಾಕೆ ಹೋಗ ಹೋಗನ್ ಸುಮ್ನಿರು.
ಏನ್ ಶಂಕರಜ್ಜ ರಂಗಜ್ಜನವರು ಹ್ಞೂ ಅಪರೂಪ ಆಗ್ಬಿಟ್ರಿ ನಮ್ಮ ಅಂಗಡಿ ಕಡೆ. ಏನ್ ಸಮಾಚಾರ? ಆ ಕಾಣ್ತಾನೆ ಇರಲಿಲ್ಲ ಅಲ್ಲೇ ಒಂದ್ ತಿಂಗಳ ಮೇಲೆ ಆಯ್ತಲ್ಲ ಜ ಶಂಕರಜ್ಜ. ಹ್ಞೂ ರಂಗಜ್ಜ ಅಂತೂ ಒಂದ್ ಹದಿನೈದು ದಿವಸ ಹಿಂದೆ ಬಂದಿದ್ರು ಅನ್ಸುತ್ತೆ. ನೀನಂತೂ ಅಲ್ಲೇ ಒಂದು ಒಂದೂವರೆ ತಿಂಗಳಾಯ್ತಲ್ಲ ಜ ಶಂಕರಜ್ಜ, ಏನ್ ಕಾಣ್ತಾನೆ ಇಲ್ಲ ಈ ಕಡೆ.
ಏನಲ್ಲ ಪಾಪ ಮಾಡೋದು, ನೀನ್ ನೋಡಿದ್ರೆ ನೀನು ಹಿಡ್ದಿದ್ದೆ ರೇಟ್ ಕಣಪ್ಪ ನೀನು ಬೂಸ ಹಿಂಡಿಗೆಲ್ಲ. ಹ್ಞೂ ಒಂದ್ ರೇಟು ಕಡಿಮೆ ಮಾಡ್ಕೊಂಡ್ ಕೊಡ್ಲ ಪಾಪ ಅಂತ ಹೇಳಿದ್ರೆ ನೀನು ಕೊಡಲ್ಲ ಏನಿಲ್ಲ, ರೇಟಲ್ಲಿ ಹೆಚ್ಚು ಕಮ್ಮಿ ಕೊಡಲ್ಲ ಪಾಪ ನಿಮ್ಮ ಅಪ್ಪ ಕೊಡಂಗೆ. ಅದಕ್ಕತ್ಲಾಗಿ ಸುಮ್ಕಾಗ್ಬಿಡ್ತೀನಿ ಕಣಪ್ಪ ಅತ್ಲಾಗಿ. ಹ್ಞೂ
ಯಾಕಜ್ಜ ಯಾಕಜ್ಜ ಇಂತ ಮಾತಾಡ್ತೀಯ? ಆ ಯಾವತ್ ನಿನಗೆ ರೇಟ್ನಲ್ಲಿ ನಾನು ಹಿಡಿದಿದ್ದೆ ಇದು ಮಾಡ್ತೀನಿ. ಏನಂದ್ರೆ ಒಂದು ಕೆಲವು ಟೈಮು ಜಾಸ್ತಿ ಆಗುತ್ತೆ, ಕೆಲವು ಟೈಮು ಕಡಿಮೆ ಆಗುತ್ತೆ ಕಣಜ್ಜ. ಹ್ಞೂ ಹಂಗಾಗಿ ನಾನು ಹಿಂಗ್ ಮಾಡ್ತೀನಿ ಬಿಟ್ರೆ ಪಾಪ ನೀವು ಮೊದ್ಲಿಂದಾನು ನಮ್ಮ ಹಳೆ ಗಿರಾಕಿಗಳು, ಹಂಗಾಗಿ ನಾನು ಹೆಂಗ್ ಬೇಕಂಗೆಲ್ಲ ರೇಟು ನಿಮ್ಗೆ ಇದು ಮಾಡೋಕ್ಕಾಗಲ್ಲ. ನಿಮ್ಗೂ ಗೀಡ್ಸ್ಕೊಡ್ತೀನಿ ಕಣ್ ಬರ್ರಿ. ಹ್ಞೂ ಇವಾಗ ಯಾಕಪ್ಪ ಇವಾಗ ನಮ್ಮ ಅಪ್ಪಯ್ಯ ಏನ್ ರೇಟ್ ಆಗ್ತಿತ್ತು ನೋಡು. ಹ್ಞೂ ಅದೇ ರೇಟು, ಅದಕ್ಕಿಂತ ಇನ್ನೂ ಹತ್ತು ರೂಪಾಯಿ ಕಡಿಮೆಗೆ ಕೊಡ್ತೀನಿ ಬರ್ರಿ. ಅದೇ ಯಾಕೆ ಹಿಂಗ್ ಆಡ್ತೀರಾ? ಹ್ಞೂ
ಓ ನಿಮ್ಮ ಅಪ್ಪಯ್ಯ ಏನ್ ರೇಟ್ ಹಾಕ್ಕೊಡ್ತಿತ್ತು ಅದಂಗ ಹಾಕ್ಕೊಟ್ರೆ ನೋಡಪ್ಪ ತಗೊಳ್ತೀವಿ. ಹ್ಞೂ ನಾವೇನು ಎಲ್ಲೂ ಏನು ಹೋಗಕ್ ಹೋಗಲ್ಲ. ಹ್ಞೂ ಸರಿ ಸರಿ ಆಯ್ತು. ನನಗೊಂದು ಎರಡು ಚೀಲ ಬೂಸ ಹಂಗೆ ಒಂದ್ ಚೀಲ ಹಿಂಡಿ ಕೊಡು. ಹ್ಞೂ
ಸಾಕೇನ್ ಶಂಕರಜ್ಜ? ಆ ತಗ ಇನ್ನೊಂದ ಇನ್ನೊಂದು ಚೀಲ ಹಿಂಡಿನೂ ತಗ ಇರ್ಲಿ. ಹ್ಞೂ ಎರಡೆರಡು ಚೀಲ ಆಗ್ಬಿಡುತ್ತೆ.
ಓ ಬೇಡ ಕಣ್ಲ ಪಾಪ, ದುಡ್ಡಿಲ್ಲ ಏನಿಲ್ಲ ಸದ್ಯ ಇವಾಗ. ಓ ಕೊಡಪ್ಪ ಸಾಕು. ಓ ಬೂಸದ್ದು ಒಂದ್ ಎರಡು ಚೀಲ ಹಾಕ್ಕೊಡು, ಮಾಮೂಲಿ ತಗೊಂಡೋಗ್ತೀನಲ್ಲ ಅದು, ಹಂಗೆ ಹಿಂಡಿದೂನು ಹಾಕ್ಕೊಡು. ಹ್ಞೂ
ಸರಿ ಕಣ ಆಯ್ತು ಹೇಳಜ್ಜ, ಹಾಕ್ಕೊಡ್ತೀನಿ. ಹ್ಞೂ ರಂಗಜ್ಜ, ನಿನಗೆ ಎಷ್ಟು ಚೀಲ ಹಾಕಣ? ಬೂಸ ಬೇನು ಹಾಕೊಡೋಣ, ಹಿಂಡಿನೂ, ಅಥವಾ ಯಾವ್ದಾದ್ರು ಬೇಕಜ್ಜ ನಿನಗೆ?
ಪಾಪ, ನನಗೆ ಒಂದ್ ಎರಡು ಚೀಲ ಹಿಂಡಿ ಹಾಕು, ಒಂದ್ ನಾಲ್ಕು ಚೀಲ ಬೂಸ ಹಾಕ್ಬಿಡು. ಹ್ಞೂ ಸರಿ ಆಗ್ಬಿಡುತ್ತೆ ಅಲ್ಲಿ. ತಿರ್ಗಾ ಮುಂದಿನ ತಿಂಗಳು ಬರಕ್ಕಾಗಲ್ಲ ಏನಿಲ್ಲ ನನಗೆ, ಆಗಾಗ್ಲ ತಿರ್ಗಾಡಕ್ಕಾಗಲ್ಲ. ಒಟ್ಟಿಗೆ ಅತ್ಲಾಗ ಆಟೋ ಮಾಡ್ಕೊಂಡು ತಗೊಂಡು ಹೋಗ್ಬಿಡ್ತೀವಿ ಅತ್ಲಾಗಿ. ಹ್ಞೂ ಅದು ಯಾರು ಬರೋದು ಹೋಗೋದು ಮಾಡ್ತಿರ್ತಾರ ಅತ್ಲಾಗಿ. ಹ್ಞೂ ಒಂದೊಂದೇ ಚೀಲ ತಗೊಂಡು ಹೋದ್ರೆ ಸರಿ ಆಗ್ತಿರಲ್ಲ, ತಿರ್ಗಾ ಹದಿನೈದು ದಿವ್ಸಕ್ಕೆ ಬರ್ತಿರ್ಬೇಕು.
ಹ್ಞೂ ಸರಿ ಕಣಜ್ಜ, ಆಯ್ತು ಹಾಕ್ಕೊಡ್ತೀನಿ ಕಣ್ ಹೇಳು. ನಮ್ಮ ಹುಡುಗ ಇದ್ದಾನೆ, ಹಾಕ್ಕೊಡ್ತಾನೆ. ಆಟೋದಿಗೆ ಹೇಳ್ಬೇಕಾ? ಆಟೋದಲ್ಲಿ ತಗೊಂಡು ಹೋಗ್ತೀರಾ ಅಲ್ವಾ? ಇನ್ನೇನು ಇಷ್ಟೊಂದೆಲ್ಲ ಬೂಸು ಚೀಲಗಳೆಲ್ಲ ಇದಾವೆ, ಇನ್ನೇನು ಬೈಕ್ನಲ್ಲಿ ಎಲ್ಲಿ ತಗೊಂಡು ಹೋಗ್ತೀರಾ? ಆಟೋದ ಆಟೋದವನಿಗೆ ಹೇಳೋಣ, ನಮ್ಮ ಹುಡುಗ ಒಬ್ಬ ಇದ್ದಾನೆ.
ಬ್ಯಾಡ್ ಕಣ್ಲ ಪಾಪ, ನಮ್ಮ ಹುಡ್ಗ ಒಬ್ಬ ಇದಾನೆ ಪಾಪ, ಊರು ಹುಡ್ಗಾನೆ ಉದ್ದ ಇದಾನೆ, ಅವನಿಗೆ ಹೇಳಿ ಬಂದಿದ್ದೆ. ಇನ್ನೇನೀಗ ಬರ್ತಾನೆ ಇನ್ನೊಂದು ಐದು ನಿಮಿಷ. ನಿಮ್ಮ ಅಂಗಡಿ ಹೆಸರು ಗೊತ್ತು ಅವನಿಗೆ, ಸಾಕಾಗ್ಲ ಸಲ ಸಲ ಬರ್ತಿರ್ತಾನಲ್ಲ ಪಾಪ. ಹ್ಞೂ ಹೇಳಿದೀನಿ, ಇನ್ನೊಂದು ಐದು ನಿಮಿಷ ಬರ್ತಾನ ಕಣ್ ಹೇಳು. ಹ್ಞೂ ಅವನಿಗೆ ಹೇಳಿದೀವಿ, ನಮ್ಮೂರು ಹುಡ್ಗಾನೆ ಪಾಪ.
ಹ್ಞೂ ಸರಿ ಕಣಜ್ಜ, ಆಯ್ತು. ಹ್ಞೂ ಅದಕ್ಕೇನಂತೆ, ಯಾರಾದ್ರೂ ಆಯ್ತು ಪಾಪ, ನಿಮ್ಗೆ ಆಟೋದವ್ರ ಪರಿಚಯ ಇರ್ತಾರೋ ಇರಲ್ವೋ, ಸುಮ್ಕೆ ಹಿಂಸೆ ಯಾಕೆ, ನಾನಾದ್ರೂ ಹೇಳೋಣ ಅಂತ ಹೇಳ್ತಿದ್ದೆ ಅಷ್ಟೇ ಕಣಜ್ಜ. ಹ್ಞೂ ತಡ್ರಿ, ಟೀನಾರು ತರಿಸ್ತೀನಿ ನಮ್ಮ ಹುಡುಗಂಗೆ ಹೇಳ್ಬಿಟ್ಟು. ಟೀ ಕುಡಿತಾ ಕುತ್ಕೊಳ್ಳಿರಂತೆ ಅವ್ನ ಆಟೋದವ್ರು ಬರೋವರೆಗೂ, ಇನ್ನೇನ್ ಮಾಡ್ತೀರಾ?
ತರಸ್ಲಾ ಪಾಪ. ಏ ಈ ಚಳಿಗೂ ಅದಕ್ಕೂ ಕುಡಿಯಂಗಾಗೈತೆ. ನಾವು ಅಲ್ಲಿ ಮಳೆ ಬರ್ತಿತ್ತಲ್ಲ, ಎಲ್ಲೂ ಎಲ್ಲೋ ಹೋಟ್ಲು ಗಿಟ್ಲು ತಾವ್ ಎಲ್ಲೂ ನಿಲ್ಲಿಸ್ಲಿಲ್ಲ ಏನಿಲ್ಲ. ತರ್ಸು, ಉದ್ರಿಟ್ಟು ಟೀನಾರ ಕುಡಿತೀವಿ. ಹ್ಞೂ.
ಅಲ್ಕಂಡ್ಲ ಪಾಪ, ಅದಿರ್ಲಿ, ನಿಮ್ಮಪ್ಪ ಯಾಕ ಕಾಣ್ತಾನೆ ಇಲ್ಲ? ಹೋದ್ ಸಲಿ ಬೂಸ ಹಿಂಡಿ ತಗೊಂಡು ಹೋಗಕ್ ಬಂದಾಗ್ಲೂ ಏನ್ ಸಿಗ್ಲಿಲ್ಲಪ್ಪ. ಹ್ಞೂ ಕಾಣ್ತಿರಲ್ಲ, ಈ ಸಲಿನೂ ಏನ್ ಕಾಣ್ತಿಲ್ವಲ್ಲ, ಎದ್ಲೋಗೈತೆ ಏನ್ ಊಟಕ್ಕೆ ಹೋಗೈತಲ್ಲ ಪಾಪ?
ಕಣ್ ರಂಗಜ್ಜ, ನೀನು ಬಂದಾಗೆಲ್ಲ ನಮ್ಮ ಅಪ್ಪಯ್ಯ ಊಟಕ್ಕೆ ಹೋಗ್ಬಿಡುತ್ ಕಣ್ ಹೇಳು. ಹ್ಞೂ ನೋಡು, ಅಲ್ಲೇ ಹೋದ್ ಸಲಿನೂ ಬಂದಾಗ್ಲೂ ಸಿಕ್ಕಿರಲ್ಲ, ಈ ಸಲಿನೂ ನೋಡಿ ಸಿಕ್ಕಿಲ್ಲ ನಮ್ಮ ಅಪ್ಪಯ್ಯ. ಬರುತ್ ಕಣ್ ಹೇಳು, ಇನ್ನೊಂದು ಐದು ನಿಮಿಷ ಬರ್ಬೋದು. ಇನ್ನೇನು ಮಳೆ ಬರ್ತೈತಲ್ಲ, ಸ್ವಾನೆ ಬರ್ತೈತಲ್ಲ, ಅದಕ್ಕೆ ಮಂತಾವ್ಲೆ ಉಳ್ಕೊಂಡಿತ್ತು ಅನ್ಸುತ್ತೆ. ಇನ್ನೇನು ಬರುತ್ ಇವಾಗ, ಸ್ವಾನೆ ಕಡಿಮೆ ಆಗೈತೆ, ಬರುತ್ ಕಣ್ ಹೇಳು, ಮಾತಾಡ್ಸುವಂತೆ.